Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri NPS University.
ಇನ್ನು ವಿಚಾರಣೆಗೆ ಹಾಜರಾಗಿಲ್ಲ ಭವಾನಿ ರೇವಣ್ಣ. ಒಂದ್ ಕಡೆ ಪ್ರಜ್ವಲ್ ರೇವಣ್ಣ ವಿಚಾರ ಹಾಗಿದ್ರೆ ಇಲ್ಲಿ ಭವಾನಿ ರೇವಣ್ಣ ವಿಚಾರಣೆಗೆ ಹಾಜರಾಗಿಲ್ಲ. ಎಸ್ಐಟಿ ಶೋಧ ಮುಂದುವರಿತಿದೆ. ಈಗ ಮೈಸೂರಿನ 5 ಕಡೆ ಭವಾನಿಗಾಗಿ ತನಿಖಾ ತಂಡ ಹುಡುಕಾಟ ನಡೆಸ್ತಾ ಇದೆ. ಭವಾನಿ ಸಹೋದರಿ ಮಗನ ಮನೆ ಹಾಗೇನೆ ಫಾರ್ಮ್ ಹೌಸ್, ಪರಿಚಯಸ್ಥ ಗುತ್ತಿಗೆದಾರನ ಮನೆ ಹಾಗೇನೆ ಅಲ್ಲೂ ಕೂಡ ಅವರ ಫಾರ್ಮ್ ಹೌಸ್ನಲ್ಲೂ ಕೂಡ ಹುಡುಕಾಟ ನಡೆಸಲಾಗಿದೆ. ಮೈಸೂರು ಸಿಟಿಯಲ್ಲಿರುವಂತಹ ಮನೆ, ಫಾರ್ಮ್ ಹೌಸ್ನಲ್ಲೂ ಕೂಡ ಹುಡುಕಾಟ ನಡೀತಾ ಇದೆ. ಹಾಗೆ ಸಂಬಂಧಿಕರೊಬ್ಬರ ತೋಟದ ಮನೆ ಸೇರಿದ ಹಾಗೆ ಹಲವೆಡೆ ಎಸ್ಐಟಿ ಅವರು ಸರ್ಚ್ ಮಾಡ್ತಾ ಇದ್ದಾರೆ. ನಿನ್ನೆ ಅಷ್ಟೇ ಜಿಲ್ಲೆಯ 5 ಕಡೆ ಕಾರ್ಯಾಚರಣೆ ಮಾಡಿದ್ದಂಥ ಎಸ್ಐಟಿ ಇಂದು ಕೂಡ ಮುಂದುವರಿಯಲಿದೆ ಎಸ್ಐಟಿ ಕಾರ್ಯಾಚರಣೆ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಸಹಜವಾಗಿ ಇಂಥ ವಿಚಾರಣೆಗೆ ಹಾಜರಾಗದಿರುವಂತಹ ಸಂದರ್ಭದಲ್ಲಿ ಜನರಿಗೆ, ಸಾಮಾನ್ಯ ಜನರಿಗೆ ಒಂದಷ್ಟು ಅನುಮಾನ ಮೂಡೋಕೆ ಶುರುವಾಗುತ್ತೆ. ಯಾಕೆ ಈ ರೀತಿ ತಲೆ ಮರೆಸ್ಕೊಳ್ತಾರೆ, ಒಂದು ವೇಳೆ ತಪ್ಪು ಮಾಡದೇ ಇದ್ರೆ ನೇರವಾಗಿ ಫೇಸ್ ಮಾಡೋಕೆ ಏನು ಅನ್ನೋದು ಸಾಮಾನ್ಯ ಜನ ಕೇಳುವಂಥ ಪ್ರಶ್ನೆ. ಸೊ ಅವರ ಪರ್ಸ್ಪೆಕ್ಟಿವ್ ಬೇರೆ ಇರ್ಬೋದು ಭವಾನಿ ರೇವಣ್ಣ ಅವ್ರದ್ದು, ಆದರೆ ಜನರಿಗೆ ಒಂದಷ್ಟು ಪ್ರಶ್ನೆಗಳು ಮೂಡೋಕೆ ಶುರುವಾಗುತ್ತೆ. ಯಾಕೆ ವಿಚಾರಣೆಗೆ ಹಾಜರಾಗ್ತಿಲ್ಲ, ಏನು ವಿಚಾರ ಅಂತ. ಹಾಸನದ ಪ್ರತಿನಿಧಿ ಮಂಜುನಾಥ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಮಂಜುನಾಥ್, ಇದೀಗ ಭವಾನಿ ರೇವಣ್ಣ ನಿನ್ನೆ ವಿಚಾರಣೆಗೆ ಹಾಜರಾಗಬಹುದಾ ಅನ್ನೋ ಪ್ರಶ್ನೆ ಇತ್ತು, ಆದರೆ ಅವರು ಹಾಜರಾಗಲಿಲ್ಲ. ಸೊ ಸದ್ಯಕ್ಕೆ SITಯ ಕಾರ್ಯಾಚರಣೆ ಹೇಗೆ ಸಾಗ್ತಾ ಇದೆ, ಎಲ್ಲೆಲ್ಲಿ ಅನುಮಾನಗಳಿದೆ ಅಂತ, ಎಲ್ಲಿರ್ಬೋದು ಭವಾನಿ ಅಂತ?
ಅವಿನಾಶ್, ಏನು ಸಂತ್ರಸ್ತ ಮಹಿಳೆಯ ಕಿಡ್ನಾಪ್ ಆರೋಪ ಪ್ರಕರಣದಲ್ಲಿ ಭವಾನಿ ಅವರ ಹೆಸರು ಕೂಡ ಪ್ರಸ್ತಾಪ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವ್ರನ್ನ ವಿಚಾರಣೆಗೆ ಒಳಪಡಿಸಲಿಕ್ಕೆ SIT ಸಾಕಷ್ಟು ಪ್ರಯತ್ನವನ್ನ ಮಾಡ್ತಿದೆ. 2 ದಿನಗಳಿಂದ ಕೂಡ ಭವಾನಿ ಅವ್ರಿಗೆ ವಿಚಾರಣೆ ಮಾಡಲಿಕ್ಕಾಗಿ ಅವ್ರನ್ನ ಹುಡುಕ್ತಕ್ಕಂಥ ಪ್ರಯತ್ನವನ್ನು SIT ಮಾಡ್ತು. ನಿನ್ನೆ ಏನು ಮೇ 30ನೇ ತಾರೀಕು ಒಂದು ನೋಟಿಸ್ ಅನ್ನು ಅವ್ರಿಗೆ ಜಾರಿ ಮಾಡಲಾಗಿತ್ತು. ಅಂದ್ರೆ ಭವಾನಿ ಅವರೇ ಒಂದು ಪತ್ರವನ್ನು ಬರೆದಿದ್ರು. ಆ ಪತ್ರದಲ್ಲಿ ನಾನು ವಿಚಾರಣೆಗೆ ಹಾಜರಾಗಲಿಕ್ಕೆ ತಯಾರಿದ್ದೀನಿ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ರು. ಅದಾಧಾರದಲ್ಲಿ SIT ಒಂದು ನೋಟಿಸನ್ನು ಕೊಟ್ಟು ಜೂನ್ 1ನೇ ತಾರೀಕು ನೀವು ನಿಮ್ಮ ಮನೆಯಲ್ಲಿ ನೀವು SIT ಮುಂದೆ ವಿಚಾರಣೆಗೆ ಹಾಜರಾಗಬೇಕು ಅಂತಕ್ಕಂಥ ಸೂಚನೆ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಿನ್ನೆ 2 ಇನ್ಸ್ಪೆಕ್ಟರ್ ತಂಡ, ಒಂದು ವಿನೋತ್ ಅವರು ಮತ್ತೊಂದು ಶ್ರೀಧರ್ ಅವರು, ಆ 2 ತಂಡ ನಿನ್ನೆ ಬೆಳಿಗ್ಗೆ 11 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಕೂಡ ಕಾದು ಕುಳಿತಿದ್ರು. ನಡುವೆ 4 ಗಂಟೆ ಸುಮಾರಿಗೆ ಭವಾನಿ ರೇವಣ್ಣ ಪರ ವಕೀಲರು ಕೂಡ ಬಂದರು. ವಕೀಲರು ಬಂದಾಗ ಕೆಲವು ವಕೀಲರು ಮಾಹಿತಿಯನ್ನು ಕೂಡ ಕೊಟ್ಟರು, ಭವಾನಿ ಅವರು ಬರ್ಬೋದು ಅಂತೇಳಿ. ಆದರೂ ಕೂಡ ಸಂಜೆವರೆಗೂ ಭವಾನಿ ರೇವಣ್ಣ ಅವರು ಬರಲಿಲ್ಲ. ಹಾಗೆ ಎಲ್ಲೋ ಒಂದು ಕಡೆ ಅವರ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ SIT ಎದುರುಗಡೆ ತಾವು ಬಂದರೆ ಬಂಧನ ಆಗ್ಬೋದು ಅಂತಕ್ಕಂಥ ಆತಂಕದಿಂದ ಅಥವಾ ಒಂದು ಭೀತಿಯಿಂದ ಭವಾನಿ ರೇವಣ್ಣ ಅವರಿಗೆ SIT ಮುಂದೆ ವಿಚಾರಣೆಗೆ ಹಾಜರಾಗ್ತಕ್ಕಂಥ ಹಿಂಜರಿತಕ್ಕಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಆದರೂ ಕೂಡ SIT ತನ್ನ ಪ್ರಯತ್ನವನ್ನ ಬಿಟ್ಟಿಲ್ಲ. ಭವಾನಿ ಅವರು ಹಾಸನ ಜಿಲ್ಲೆ ಒಳಗಡೆ ಇರ್ಬೋದು ಅಥವಾ ಅಕ್ಕಪಕ್ಕದ ಜಿಲ್ಲೆಯಲ್ಲಿ ಇರ್ಬೋದು ಅಥವಾ ಅವರ ಆಪ್ತರು ಅಥವಾ ಅವರ ನಾಯಕರುಗಳ ಮನೆಯಲ್ಲಿ ಇರ್ಬೋದು ಅಂತಕ್ಕಂಥ ಹಿನ್ನೆಲೆಯಲ್ಲಿ, ಅವರ ಸಂಬಂಧಿಕರ ಮನೆಯಲ್ಲಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲ ಕಡೆ ಕೂಡ ಶೋಧ ಮಾಡ್ತಾ ಇದ್ದಾರೆ.
ಓಕೆ,
ಎಲ್ಲಿರ್ಬೋದು ಅವ್ರನ್ನ ವಿಚಾರಣೆಗೊಳಪಡಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವಿನಾಶ್.
ಧನ್ಯವಾದ ಮಂಜುನಾಥ್.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
Associate sponsor UltraTech Cement. Co-sponsored by Saptagiri NPS University.